ಪಾಕಿಸ್ತಾನದ ವಿರುದ್ಧ ಭಾರತೀಯ ಸೇನೆ ಕದನ ವಿರಾಮಕ್ಕೆ ಒಪ್ಪಿದ್ದರೂ ವೈರಿ ದೇಶದ ವಿರುದ್ಧ ನಮ್ಮ ರೈತರು ನಿಲ್ಲಿಸದ ಸಮರ. ಪಾಪಿ ದೇಶದ ವಿರುದ್ಧ ಭಾರತ ಸರ್ಕಾರದ ರಾಜತಾಂತ್ರಿಕ ಸಮರ ಹಾಗೂ ಭಾರತೀಯ ಮನಸ್ಸುಗಳಲ್ಲಿನ ಯುದ್ಧ ಇನ್ನಷ್ಟು ತೀವ್ರ. ಸಿಂಧೂ ನದಿ ನೀರನ್ನಷ್ಟೇ ಅಲ್ಲ, ತನ್ನ ನೆಲದ ಬೆಳೆಯನ್ನು ಗಡಿ ದಾಟದಂತೆ ತಡೆಯಲು ಮುಂದಾಗಿದ್ದಾನೆ ಭಾರತದ ಅನ್ನದಾತ. ಸಹೋದರಿಯರ ಸಿಂಧೂರ ಅಳಿಸಿದವರಿಗೆ ಯಾವುದೇ ಕಾರಣಕ್ಕೂ ನಾವು ನಮ್ಮ ಉತ್ಪನ್ನಗಳನ್ನು ಮಾರುವುದಿಲ್ಲ ಎಂಬ ಪಣ ತೊಟ್ಟಿದ್ದಾರೆ ಕರುನಾಡಿನ ಕೃಷಿಕರು. ಏನಿದು ಉಗ್ರ ಪೋಷಕ ದೇಶದ ವಿರುದ್ಧ ರೈತರ ಸರ್ಜಿಕಲ್ ಸ್ಟ್ರೈಕ್? ವಿಶ್ವದ ಎದುರು ಭಿಕ್ಷಾಪಾತ್ರೆ ಹಿಡಿದು ನಿಂತಿರುವ ವೈರಿ ದೇಶದ ವಿರುದ್ಧ ಸದ್ದಿಲ್ಲದೆ ಭಾರತೀಯ ರೈತರು ನಡೆಸಿರುವ ಸಮರದ ವಿಶಿಷ್ಟ ವಿಚಾರವನ್ನು ಇವತ್ತು ಹಸಿರುವಾಸಿ ನಿಮ್ಮ ಮುಂದೆ ಕಟ್ಟಿಕೊಡಲಿದೆ. ಮಾಹಿತಿಪೂರ್ಣ ವಿಡಿಯೋವನ್ನು ಕೊನೆಯ ತನಕ ತಪ್ಪದೇ ವೀಕ್ಷಿಸಿ. ನಮಸ್ಕಾರ, ನಾನು ರಾಧಾಕೃಷ್ಣ ಭಡ್ತಿ. ಸಾವಯವ ಪತ್ರಿಕೋದ್ಯಮದ ವಿಭಿನ್ನ ಚಾನಲ್ಗೆ ಎಲ್ಲ ವೀಕ್ಷಕರಿಗೆ ಆತ್ಮೀಯವಾದಂಥ ಸ್ವಾಗತ. ಕಾಶ್ಮೀರದ ಪಹಲ್ಗಾಮ್ನಲ್ಲಿ ನಡೆದ ಉಗ್ರರ ದಾಳಿ ನಂತರ ಭಾರತ ಹಾಗೂ ಪಾಕಿಸ್ತಾನ ನಡುವೆ ಆರಂಭವಾಗಿದ್ದ ಅಘೋಷಿತ ಯುದ್ಧಕ್ಕೆ ಸದ್ಯಕ್ಕಂತೂ ಕದನ ವಿರಾಮ ಬಿದ್ದಿದೆ. ಆದರೆ ಪಾಪಿ ದೇಶದ ವಿರುದ್ಧ ಭಾರತ ಸರ್ಕಾರದ ರಾಜತಾಂತ್ರಿಕ ಸಮರ ಹಾಗೂ ಭಾರತೀಯ ಮನಸ್ಸುಗಳಲ್ಲಿನ ಯುದ್ಧ ಇನ್ನಷ್ಟು ತೀವ್ರಗೊಂಡಿದೆ. ಗುಳ್ಳೆನರಿ ದೇಶದ ವರ್ತನೆಯ ಬಗ್ಗೆ ಇಡೀ ಭಾರತದಾದ್ಯಂತ ವ್ಯಾಪಕ ಖಂಡನೆ ವ್ಯಕ್ತವಾಗಿದೆ. ದೇಶದ ಉದ್ದಗಲಕ್ಕೂ ಆಕ್ರೋಶ ಇನ್ನಷ್ಟು ಬಲಗೊಳ್ಳುತ್ತಲೇ ಇದೆ. ಎಷ್ಟರ ಮಟ್ಟಿಗೆ ಎಂದರೆ, ಅತ್ತ ಸಿಂಧೂ ನದಿ ನೀರು ಹಂಚಿಕೆ ಒಪ್ಪಂದವನ್ನು ಅಮಾನತುಗೊಳಿಸಿರುವುದರಿಂದ ಪಾಕಿಸ್ತಾನದ ಶೇಕಡ ಅರವತ್ತರಷ್ಟು ಕೃಷಿ ಸಂಕಷ್ಟಕ್ಕೀಡಾಗಿರುವಾಗಲೇ ಇತ್ತ ಭಾರತೀಯ ರೈತರು ತಮ್ಮ ನೆಲದಿಂದ ಸಣ್ಣ ಹುಲ್ಲು ಕಡ್ಡಿಯೂ ಸಹ ಇನ್ನು ವೈರಿ ದೇಶಕ್ಕೆ ಹೋಗುವುದಿಲ್ಲ ಎಂಬ ಭೀಷಣ ಪ್ರತಿಜ್ಞೆಯನ್ನು ಕೈಗೊಂಡಿದ್ದಾರೆ. ಅದರಲ್ಲೂ ನಮ್ಮ ಕರ್ನಾಟಕದ ರೈತರು ತಮ್ಮ ಕೃಷಿ ಉತ್ಪನ್ನಗಳಿಗೆ ಬೆಲೆ ಕುಸಿದು ನಷ್ಟವಾದರೂ ಸರಿಯೇ, ಆದರೆ ನಮ್ಮ ಸಹೋದರಿಯರ ಸಿಂಧೂರ ಅಳಿಸಿದವರಿಗೆ ನಾವು ಯಾವುದೇ ಕಾರಣಕ್ಕೂ ನಮ್ಮ ಉತ್ಪನ್ನಗಳನ್ನು ಮಾರುವುದಿಲ್ಲ ಎಂಬಂಥ ಪಣವನ್ನು ತೊಟ್ಟಿದ್ದಾರೆ. ಹೀಗಾಗಿ ಪಾಕ್ಗೆ ಗಣನೀಯ ಪ್ರಮಾಣದಲ್ಲಿ ಹೋಗುತ್ತಿದ್ದ ಟೊಮೆಟೊ, ವೀಳ್ಯದೆಲೆ, ಮೆಣಸಿನಕಾಯಿ, ಹತ್ತಿ ಸೇರಿದಂತೆ ಹಲವು ಕೃಷಿ ಉತ್ಪನ್ನಗಳು ಏಕಾಏಕಿ ಬಂದಾಗಲಿವೆ. ರೈತರ ಇಂತಹ ನಿರ್ಧಾರಕ್ಕೆ ವರ್ತಕರು, ರಫ್ತು ಉದ್ದಿಮೆದಾರರು ಸಹ ಬೆಂಬಲವನ್ನು ಘೋಷಿಸಿರುವುದು ಪಾಕ್ನ ಪರಿಸ್ಥಿತಿ ಇನ್ನಷ್ಟು ಬಿಗಡಾಯಿಸಲಿದೆ. ಏಷ್ಯಾ ಖಂಡದ ಎರಡನೇ ಅತಿದೊಡ್ಡ ಟೊಮೆಟೊ ಮಾರುಕಟ್ಟೆ ಕೋಲಾರದಿಂದ ಪಾಕಿಸ್ತಾನ, ಬಾಂಗ್ಲಾದೇಶ, ಅಫ್ಘಾನಿಸ್ತಾನ, ದುಬೈ ಸೇರಿದಂತೆ ಹಲವು ವಿವಿಧ ದೇಶಗಳಿಗೆ ಟೊಮೆಟೊ ರಫ್ತಾಗುತ್ತದೆ. ಆದರೆ ಈ ವರ್ಷ ಬೆಳೆಗಾರರು ಮತ್ತು ವ್ಯಾಪಾರಿಗಳು ನೆರೆಯ ವೈರಿಗೆ ಟೊಮೆಟೊ ರಫ್ತು ಮಾಡದಿರಲು ನಿರ್ಧರಿಸಿದ್ದಾರೆ. ಹೀಗಾಗಿ ಭಾರತ ಪಾಕಿಸ್ತಾನ ಗಡಿಗೆ ತೆರಳಬೇಕಿದ್ದ ಲಾರಿಗಳು ಖಾಲಿ ಖಾಲಿ ನಿಂತಿವೆ. ಕೋಲಾರ ಜಿಲ್ಲೆಯಲ್ಲಿ ಸುಮಾರು ಎರಡು ಸಾವಿರದ ಐನೂರು ಟೊಮೆಟೊ ಬೆಳೆಗಾರರಿದ್ದು, ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿ ಅಂದರೆ ಎ ಪಿ ಎಂ ಸಿಯ ಐವತ್ತು ವರ್ತಕರು ಟೊಮೆಟೊ ರಫ್ತು ಮಾಡದಿರಲು ನಿರ್ಧಾರವನ್ನು ಕೈಗೊಂಡಿದ್ದಾರೆ. ಪ್ರತಿದಿನ ಎಂಟರಿಂದ ಹತ್ತು ಟ್ರಕ್ಗಳು ಇಪ್ಪತ್ತರಿಂದ ಇಪ್ಪತ್ತೈದು ಟೊಮೊಟೊವನ್ನು ಪಾಕಿಸ್ತಾನ ಗಡಿಗೆ ಮತ್ತು ಇಪ್ಪತ್ತು ಟನ್ ಅನ್ನು ಬಾಂಗ್ಲಾದೇಶದ ಗಡಿಗೆ ಕಳುಹಿಸಲಾಗುತ್ತಿತ್ತು. ಪಾಕಿಸ್ತಾನ ಒಂದಕ್ಕೆ ಪ್ರತಿ ವರ್ಷ ಎಂಟುನೂರರಿಂದ ಒಂಬೈನೂರು ಟನ್ ಟೊಮೊಟೊವನ್ನು ಸರಬರಾಜು ಮಾಡಲಾಗುತ್ತಿತ್ತು. ಈ ಮೂಲಕ ಎ ಪಿ ಎಂ ಸಿಯಲ್ಲಿ ಒಂದು ಕೋಟಿ ರೂಗೂ ಮಿಕ್ಕಿ ವ್ಯವಹಾರ ನಡೆಯುತ್ತಿರುತ್ತಿತ್ತು. ಸಾಮಾನ್ಯವಾಗಿ ಮೇ ಜೂನ್ ವೇಳೆಗೆ ಗುಜರಾತ್ ಮತ್ತು ಮುಂಬೈನಿಂದ ಮಧ್ಯವರ್ತಿಗಳು ಕೋಲಾರಕ್ಕೆ ಆಗಮಿಸುತ್ತಿದ್ದರು. ಇವರೆಲ್ಲರೂ ಪಾಕಿಸ್ತಾನಕ್ಕೆ ಟೊಮೆಟೊ ಕಳಿಸುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತಾರೆ ಅಂತ ಬೇರೆ ಹೇಳಬೇಕಾದ್ದಿಲ್ಲ. ಈ ಬಾರಿ ಅವರಿಗೆ ನಮ್ಮ ಟೊಮೊಟೊ ಮಾರಾಟ ಮಾಡುವುದಿಲ್ಲ ಎನ್ನುತ್ತಾರೆ ಸ್ಥಳೀಯ ವರ್ತಕರು ಮತ್ತು ರೈತರು. ಹೀಗಾಗಿ ಏಷ್ಯಾದ ಅತಿದೊಡ್ಡ ಟೊಮೊಟೊ ಮಾರುಕಟ್ಟೆಯಿಂದ ರಫ್ತಾಗದಿದ್ದರೆ ಪಾಕಿಸ್ತಾನದಲ್ಲಿ ಜೂನ್ನಿಂದ ಸೆಪ್ಟೆಂಬರ್ವರೆಗೆ ಟೊಮೊಟೊದ ತೀವ್ರ ಕೊರತೆ ಉಂಟಾಗಲಿದೆ ಎನ್ನುತ್ತಾರೆ ತಜ್ಞರು. ಟೊಮೊಟೊ ಜೊತೆಗೆ ಇತರ ತರಕಾರಿಗಳನ್ನು ಕೂಡ ಸಾಗಣೆ ಮಾಡಲಾಗುತ್ತಿತ್ತು ಸ್ನೇಹಿತರೆ. ಈ ವರ್ಷ ಅದಕ್ಕೂ ಸಹ ಕತ್ತರಿ ಬಿದ್ದಿದೆ. ಇನ್ನು ರಾಜ್ಯದ ದಕ್ಷಿಣ ಭಾಗದ ರೈತರ ನಿಲುವು ಇದಾದರೆ ಉತ್ತರ ಕರ್ನಾಟಕದ ರೈತರಿಂದಲೂ ಇದೇ ಥರದ ನಿಲುವು ವ್ಯಕ್ತವಾಗಿದೆ. ಪಾಕ್ಗೆ ಈವರೆಗೆ ಅತಿ ಹೆಚ್ಚು ವೀಳ್ಯದೆಲೆ ರಫ್ತಾಗುತ್ತಿದ್ದುದು ಮುಖ್ಯವಾಗಿ ಹಾವೇರಿ ಜಿಲ್ಲೆಯ ಸವಣೂರು ಹಾಗೂ ಉತ್ತರ ಕನ್ನಡ ಜಿಲ್ಲೆಯ ಹೊನ್ನಾವರ ಹಾಗೂ ಕುಮಟಾ ತಾಲೂಕುಗಳಿಂದಾಗಿತ್ತು. ಈ ಎರಡು ಜಿಲ್ಲೆಗಳ ವೀಳ್ಯದೆಲೆ ಬೆಳೆಗಾರರು ಇನ್ನು ಮುಂದೆ ಪಾಕ್ ಮಾರುಕಟ್ಟೆಗೆ ತಾವು ಯಾವುದೇ ಕಾರಣಕ್ಕೂ ವೀಳ್ಯದೆಲೆಯನ್ನ ಕಳುಹಿಸುವುದಿಲ್ಲ ಎಂಬಂತಹ ದಿಟ್ಟ ನಿರ್ಧಾರವನ್ನು ಘೋಷಣೆ ಮಾಡಿದ್ದಾರೆ. ಸವಣೂರು ಹಾಗೂ ಹೊನ್ನಾವರ ತಾಲೂಕಿನ ಹೊಸಕುಳಿ ವೀಳ್ಯದೆಲೆಗೆ ಪಾಕಿಸ್ತಾನದಲ್ಲಿ ಸಾಕಷ್ಟು ಬೇಡಿಕೆ ಇದೆ. ಇದಕ್ಕೆ ಬಹುಮುಖ್ಯ ಕಾರಣ ಅಂತಂದರೆ ವಿಶಿಷ್ಟ ಖಾರವಾದಂಥ ರುಚಿ ಜೊತೆಗೆ ಇಲ್ಲಿನ ಎಲೆಗಳನ್ನು ಶುದ್ಧ ಸಾವಯವ ಪದ್ಧತಿಯಲ್ಲಿ ಬೆಳೆಯಲಾಗ್ತಾ ಇರುವಂಥದ್ದು. ಅಲ್ಲದೆ ಒಣ ಪ್ರದೇಶದಲ್ಲಿ ರೋಗ ನಿರೋಧಕ ಶಕ್ತಿಯೊಂದಿಗೆ ಬೆಳೆಯಲಾಗುವಂಥ ಈ ಎರಡೂ ಭಾಗದ ವೀಳ್ಯದೆಲೆ ಕೊಯ್ಲಿನ ಬಳಕವು ಎಂಟರಿಂದ ಹತ್ತು ದಿನಗಳವರೆಗೆ ಕೆಡದಂತೆ ಉಳಿಯುವುದು ವಿಶೇಷ ಸ್ನೇಹಿತರೆ. ಸವಣೂರು ಒಂದರಲ್ಲೇ ಸುಮಾರು ಮೂರು ಸಾವಿರ ಹೆಕ್ಟೇರ್ ಪ್ರದೇಶದಲ್ಲಿ ತಾಂಬೂಲದ ಎಲೆಯನ್ನು ಬೆಳೆಯಲಾಗ್ತಾ ಇದೆ. ನವಾಬರ ಕಾಲದಿಂದಲೂ ಕರಾಚಿಗೆ ಈ ಭಾಗದ ರೈತರು ವೀಳ್ಯದೆಲೆಯನ್ನು ರಫ್ತು ಮಾಡುತ್ತಾ ಬಂದಿದ್ದಾರೆ. ಮೇ ಜೂನ್ ನಂತರ ಸೆಪ್ಟೆಂಬರ್ ಅಕ್ಟೋಬರ್ವರೆಗೂ ಈ ಭಾಗದಿಂದ ಅತಿ ಹೆಚ್ಚು ಎಲೆ ಪಾಕ್ಗೆ ರಫ್ತಾಗುತ್ತಿತ್ತು. ಇನ್ನು ಹೊನ್ನಾವರದ ಹೊಸ ಕುಳಿಯಿಂದ ಈ ಅವಧಿಯಲ್ಲಿ ಕನಿಷ್ಠ ಒಂದು ಲಾರಿ ಲೋಡ್ನಷ್ಟು ಎಲೆ ಉತ್ತರ ಭಾರತಕ್ಕೆ ರವಾನೆಯಾಗುತ್ತದೆ. ಅಲ್ಲಿಂದ ಮಧ್ಯವರ್ತಿಗಳ ಮೂಲಕ ಪಾಕ್ಗೆ ರಫ್ತಾಗುತ್ತಿತ್ತು. ಹೊನ್ನಾವರದಿಂದ ಲಾರಿಯಲ್ಲಿ ರಾಣೆಬೆನ್ನೂರಿಗೆ ಎಲೆಗಳು ಬರುತ್ತವೆ. ಸವಣೂರಿನಿಂದಲೂ ರಾಣೆಬೆನ್ನೂರಿಗೆ ಬರುವ ಎಲೆಗಳನ್ನು ರಫ್ತು ಗುಣಮಟ್ಟಕ್ಕೆ ಅನುಗುಣವಾಗಿ ಪ್ಯಾಕಿಂಗ್ ಮಾಡಿ ರೈಲಿನಲ್ಲಿ ಭೋಪಾಲ್ಗೆ ರವಾನಿಸಲಾಗುತ್ತಿತ್ತು. ಅಲ್ಲಿಂದ ಸಂಜೋತಾ ಎಕ್ಸ್ಪ್ರೆಸ್ ರೈಲಿನಲ್ಲಿ ಅಥವಾ ವಿಮಾನಗಳಲ್ಲಿ ಪಾಕ್ಗೆ ಸೂಟ್ಕೇಸ್ಗಳಲ್ಲಿ ತುಂಬಿ ಎಲೆಯನ್ನು ರಫ್ತು ಮಾಡಲಾಗ್ತಾ ಇತ್ತು. ಸಂಜೋತಾ ರೈಲು ಸೇವೆ ರದ್ದಾದ ಬಳಿಕ ಮುಂಬೈಗೆ ವೀಳ್ಯದೆಲೆಗಳನ್ನು ಕಳುಹಿಸಿ ಅಲ್ಲಿಂದ ಪಾಕಿಸ್ತಾನಕ್ಕೆ ರಫ್ತು ಮಾಡಲಾಗ್ತಾ ಇತ್ತು. ಇದರಿಂದ ದೇಶಿ ಮಾರುಕಟ್ಟೆಯಲ್ಲಿ ಒಂದು ಬುಟ್ಟಿ ವೀಳ್ಯದೆಲೆಗೆ ಹನ್ನೆರಡರಿಂದ ಹದಿನೆಂಟು ಸಾವಿರ ರೂಪಾಯಿಗಳ ಬೆಲೆ ರೈತರಿಗೆ ದೊರಕ್ತಾ ಇತ್ತು. ಅಂದರೆ ಒಂದು ಸಾವಿರ ಎಲೆಯ ಒಂದು ಕಟ್ಟಿಗೆ ಐವತ್ತರಿಂದ ಅರವತ್ತು ರೂಪಾಯಿವರೆಗೂ ಬೆಲೆ ದೊರಕ್ತಾ ಇತ್ತು. ಇದೀಗ ಪಾಕಿಗೆ ರಫ್ತು ನಿಲ್ಲಿಸಿದ್ದರಿಂದ ವೀಳ್ಯದೆಲೆ ಬುಟ್ಟಿಯ ದರ ಮೂರರಿಂದ ನಾಲ್ಕು ಸಾವಿರ ರೂಪಾಯಿಗೆ ಕುಸಿದು ಬಿಟ್ಟಿದೆ. ಒಂದು ಕಟ್ಟಿನ ಬೆಲೆ ಹತ್ತರಿಂದ ಹದಿನೈದು ರೂಪಾಯಿಗೆ ಇಳಿದಿದೆ. ಇಷ್ಟಾದರೂ ರೈತರು ಧೃತಿಗೆಟ್ಟಿಲ್ಲ, ತಮ್ಮ ಹಠವನ್ನು ಬಿಟ್ಟುಕೊಟ್ಟಿಲ್ಲ. ಬದಲಾಗಿ ಸ್ಥಳೀಯ ಮಾರುಕಟ್ಟೆಯನ್ನು ಕಂಡುಕೊಳ್ಳುವ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಜೊತೆಗೆ ಪಾಕ್ನ ಬದಲು ಬೇರೆ ದೇಶಗಳಿಗೆ ಎಲೆಯನ್ನು ರಫ್ತು ಮಾಡಲಿಕ್ಕೆ ಅವಕಾಶ ಮಾಡಿಕೊಡುವಂತೆ ವಾಣಿಜ್ಯ ಮಂಡಳಿಗಳ ಮೂಲಕ ಸರ್ಕಾರದ ಮೇಲೆ ಒತ್ತಡ ತರುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಇದಲ್ಲದೆ ಪಾಕಿಸ್ತಾನಕ್ಕೆ ಬೇಕಾದ ಶೇಕಡ ನಲವತ್ತರಷ್ಟು ಲಸಿಕೆಗಳು ಭಾರತೀಯ ಕಂಪನಿಗಳಿಂದಲೇ ಸರಬರಾಜಾಗ್ತಾ ಇವೆ. ಶೇಕಡ ಮೂವತ್ತರಷ್ಟು ಸರ್ಜಿಕಲ್ ಸಲಕರಣೆಗಳು ಭಾರತದಿಂದ ಹೋಗ್ತಾ ಇದ್ದವು. ಹಾಗೆಯೇ ಶೇಕಡ ಹನ್ನೆರಡರಷ್ಟು ಲೂಬ್ರಿಕೆಂಟ್ ಆಯಿಲ್ ಭಾರತೀಯ ಕಂಪನಿಗಳಿಂದಲೇ ಪಾಕಿಸ್ತಾನಕ್ಕೆ ಸಿಗುತ್ತೆ. ಅಟ್ಟಾರಿ ವಾಘಾ ಗಡಿ ಮೂಲಕ ಸಾವಿರಾರು ಕೋಟಿ ರೂಪಾಯಿ ವ್ಯಾಪಾರ ಈವರೆಗೆ ನಡೀತಾ ಇತ್ತು. ಇದೀಗ ಮುಖ್ಯ ರಹದಾರಿ ಅನಿಸಿದ್ದಂಥ ವಾಘಾ ಗಡಿ ಮುಚ್ಚಿದ್ರಿಂದ ಸರಕು ಸಾಗಣೆ ಬಾಗಿಲು ಸಂಪೂರ್ಣವಾಗಿ ಬಂದ್ ಆದಂತೆ ಆಗಿದೆ. ಇದೇ ಮಾರ್ಗದಲ್ಲಿ ಪಾಕಿಸ್ತಾನ ಶೇಕಡ ನಲವತ್ತರಷ್ಟು ಡ್ರೈ ಫ್ರೂಟ್ಗಳನ್ನು ಅಫ್ಘಾನಿಸ್ತಾನದಿಂದ ಆಮದು ಮಾಡಿಕೊಳ್ಳುತ್ತಿತ್ತು. ಈಗ ಇರಾನ್ ಮಾರ್ಗದ ಮೂಲಕ ಅದನ್ನು ಸಾಗಿಸಬೇಕಾಗ್ತದೆ. ಇದರಿಂದ ಪಾಕಿಸ್ತಾನಕ್ಕೆ ಹೆಚ್ಚು ವೆಚ್ಚ ಆಗ್ತದೆ. ಇದೇ ವೇಳೆ ಪಾಕಿಸ್ತಾನದ ಮೂಲಕ ಅಫ್ಘಾನಿಸ್ತಾನದಿಂದ ಭಾರತಕ್ಕೆ ಸರಬರಾಜು ಆಗುತ್ತಿದ್ದ ಒಣಗಿದ ಹಣ್ಣುಗಳಿಗೆ ಭಾರತ ಇತ್ತೀಚೆಗಷ್ಟೇ ಗಡಿ ಮಾರ್ಗವನ್ನು ತೆರೆದಿದ್ದು ಗೊತ್ತೇ ಇದೆ. ಇದಲ್ಲದೆ ಪಾಕ್ನಿಂದ ಜಿಪ್ಸಮ್, ಸಿಮೆಂಟು, ಗಾಜು, ರಾಕ್ ಸಾಲ್ಟ್, ಔಷಧೀಯ ಸಸ್ಯಗಳು ಇತ್ಯಾದಿಗಳು ಪಾಕಿಸ್ತಾನದಿಂದ ಭಾರತಕ್ಕೆ ಸರಬರಾಜು ಆಗ್ತಾ ಇದ್ವು. ಇವುಗಳೆಲ್ಲದರ ಆಮದು ನಿಲ್ಲೋದ್ರಿಂದಾಗಿ ಪಾಕಿಸ್ತಾನದ ಸ್ಥಳೀಯ ಉದ್ಯಮಗಳು ಸಂಕಷ್ಟಕ್ಕೆ ಸಿಲುಕೋದ್ರಲ್ಲಿ ಅನುಮಾನವೇ ಇಲ್ಲ. ಈ ಕಡೆಯಿಂದ ಭಾರತದಿಂದ ಹೋಗಬೇಕಾದ ವಸ್ತುಗಳು ಪಾಕಿಸ್ತಾನ ತಲುಪ್ತಾ ಇಲ್ಲ, ಪಾಕಿಸ್ತಾನದಿಂದ ಭಾರತಕ್ಕೆ ಬರಬೇಕಾದಂಥ ವಸ್ತುಗಳು ಸರಬರಾಜು ಆಗ್ತಾ ಇಲ್ಲ. ಒಟ್ಟಾರೆ ಸ್ಥಳೀಯ ಮಾರುಕಟ್ಟೆ ಪಾಕಿಸ್ತಾನದಲ್ಲಿ ಕೋಲಾಹಲವನ್ನು ಎಬ್ಬಿಸಿರುವುದಂತೂ ನಿಜ. ಎಲ್ಲಕ್ಕಿಂತ ಮುಖ್ಯವಾಗಿ ಭಾರತದಿಂದ ಪಾಕಿಸ್ತಾನಕ್ಕೆ ರವಾನೆಯಾಗುತ್ತಿದ್ದ ಔಷಧ, ಹತ್ತಿ, ಕೀಟನಾಶಕಗಳು, ರಸಗೊಬ್ಬರ ಇತ್ಯಾದಿಗಳಿಗೆ ಪಾಕಿಸ್ತಾನ ಈಗ ಬೇರೆ ದೇಶಗಳನ್ನು ಹುಡುಕಿಕೊಳ್ಬೇಕಿದೆ. ಇವೆಲ್ಲದರ ನಡುವೆ ಮೊದಲೇ ಭಿಕ್ಷೆ ಎತ್ತುತ್ತಾ ಇರುವಂಥ ಪಾಕಗೆ ಗಾಯದ ಮೇಲೆ ಬರೆ ಎಳೆದಂತೆ ಆರ್ಥಿಕ ಕುಸಿತ ಕಂಡಿರುವ ಅದರ ಬ್ಯಾಂಕ್ಗಳು ನೀಡುವ ಯಾವುದೇ ಲೆಟರ್ ಆಫ್ ಕ್ರೆಡಿಟ್, ಏನು ಎಲ್ ಸಿ ಅಂತ ಕರಿತಾ ಇದ್ದೀವಲ್ಲ, ಅದನ್ನು ಸ್ವೀಕರಿಸಲಿಕ್ಕೆ ಭಾರತೀಯ ಬ್ಯಾಂಕ್ಗಳು ನಿರಾಕರಿಸಿಬಿಟ್ಟಿವೆ. ಇದರಿಂದಾಗಿಯೂ ಪಾಕಿಸ್ತಾನದ ವಹಿವಾಟು ತೀವ್ರ ಕುಸಿತವನ್ನು ಕಂಡಿದೆ. ಸಮರ ಸನ್ನಿವೇಶ ಸೃಷ್ಟಿಯಾದಾಗಿನಿಂದಲೂ ಪಾಕಿಸ್ತಾನಕ್ಕೆ ಯಾವುದೇ ರಫ್ತು ಆದೇಶಗಳನ್ನು ಕಾರ್ಯಗತಗೊಳಿಸಲಾಗಿಲ್ಲ.
ಇದರ ಗಂಭೀರತೆ ಅರ್ಥ ಮಾಡಿಕೊಳ್ಳುವ ಮೊದಲು ಈ ಎಲ್ ಸಿ ಅಂದರೆ ಏನು ಅನ್ನೋದನ್ನು ತಿಳಿದುಕೊಳ್ಬೇಕು. ರಫ್ತುದಾರರು ಪಾವತಿಗಳನ್ನು ಸ್ವೀಕರಿಸಲಿಕ್ಕಾಗಿ ಎಲ್ ಸಿಯನ್ನು ಬಳಸ್ತಾರೆ. ಉದಾಹರಣೆಗೆ, ಪಾಕಿಸ್ತಾನದಲ್ಲಿರುವ ಒಬ್ಬ ರಫ್ತುದಾರ ತನ್ನ ಬ್ಯಾಂಕ್ಗೆ ಎಲ್ ಸಿ ನೀಡಲು ಸೂಚಿಸ್ತಾನೆ. ಇದು ಭಾರತೀಯ ರಫ್ತುದಾರರು ತಮಗೆ ಸಲ್ಲಬೇಕಿದ್ದ ಹಣಕ್ಕೆ ಬದಲಾಗಿ ಬಳಕೆ ಆಗ್ತದೆ. ಆದರೆ ಪಾಕಿಸ್ತಾನಿ ಬ್ಯಾಂಕುಗಳು ದಿವಾಳಿಯ ಅಂಚಿನಲ್ಲಿರುವುದರಿಂದ ಭಾರತೀಯ ಬ್ಯಾಂಕುಗಳು ತಮ್ಮ ಪಾಕಿಸ್ತಾನಿ ಕೌಂಟರ್ ಪಾರ್ಟ್ನಿಂದ ಎಲ್ ಸಿಗಳನ್ನು ಸ್ವೀಕರಿಸ್ತಾನೆ ಇಲ್ಲ. ಇಷ್ಟು ಮಾತ್ರ ಅಲ್ಲ, ಪಾಕ್ನ ಪರವಾಗಿ ದುಬೈ ಹಾಗೂ ಇರಾನ್ ಮೂಲದ ಕೆಲವು ಬ್ಯಾಂಕ್ಗಳನ್ನು ಸಹ ಭಾರತೀಯ ಬ್ಯಾಂಕ್ಗಳು ಒಪ್ತಾ ಇಲ್ಲ. ಸಾಮಾನ್ಯವಾಗಿ ಭಾರತೀಯ ರಫ್ತುದಾರರು ಪಾಕ್ ಜೊತೆಗಿನ ತಮ್ಮ ವಹಿವಾಟಿನ ಶೇಕಡ ನಲವತ್ತರಷ್ಟು ಭಾಗವನ್ನು ಎಲ್ ಸಿಗಳ ಮೂಲಕ ನಡೆಸ್ತಾ ಇದ್ರು. ಎರಡು ಸಾವಿರದ ಏಳು ಎಂಟರಲ್ಲಿ ಭಾರತವು ಸುಮಾರು ಎರಡು ಬಿಲಿಯನ್ ಡಾಲರ್ ಮೌಲ್ಯದ ಸರಕುಗಳನ್ನು ಇದೇ ಆಧಾರದಲ್ಲಿ ರಫ್ತು ಮಾಡಿತ್ತು ಎನ್ನುತ್ತದೆ ಎಫ್ I E O, ಅಂದರೆ ಭಾರತೀಯ ರಫ್ತು ಸಂಸ್ಥೆಗಳ ಒಕ್ಕೂಟ. ನೋಡಿದ್ರಲ್ಲ ಸ್ನೇಹಿತರೆ, ಅನ್ನದಾತ ಮುನಿಸ್ಕೊಂಡು ಬಿಟ್ಟರೆ ಏನೆಲ್ಲ ಆಗುತ್ತೆ ಅಂತ. ಹೀಗಾಗಿ ಒಟ್ಟಾರೆಯಾಗಿ ಭಾರತೀಯ ಸೇನೆಯಿಂದ ಹೊಡೆಸಿಕೊಂಡು ಹಣ್ಣುಗಾಯಿ ನೀರುಗಾಯಿ ಆಗಿರುವ ಉಗ್ರ ದೇಶದ ವಿರುದ್ಧ ಭಾರತೀಯ ರೈತರು ಹಾಗೂ ಉದ್ಯಮದಾರರು ಸೇನೆಗಿಂತಲೂ ಭೀಕರವಾದಂಥ ಸರ್ಜಿಕಲ್ ಸ್ಟ್ರೈಕ್ ನಡೆಸಲಿಕ್ಕೆ ಮುಂದಾಗ್ತಾ ಇರೋದಂತೂ ಸತ್ಯ. ನಮಸ್ಕಾರ. ಇನ್ನಷ್ಟು ವಿಶಿಷ್ಟ ಮಾಹಿತಿಗಳೊಂದಿಗೆ ಹಸಿರುವಾಸಿ ಸದಾ ನಿಮ್ಮ ಮುಂದೆ ತೆರೆದಿರ್ತದೆ. ನೀವು ಸಬ್ಸ್ಕ್ರೈಬ್ ಆಗದೇ ಇದ್ದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ ಮತ್ತು ಲೈಕ್ ಮಾಡಿ.